ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ನಾವು ಕೂಡ ನಾರ್ತ್ ಸೈಡು ಟ್ರಿಪ್ ಹೋಗಿದ್ದು, ಟೂ ಮಂತ್ಸ್ ಬ್ಯಾಕ್ ಹೋಗಿದ್ದು. ಈಗ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ಅಂದರೆ ಅಲಹಾಬಾದ್ಗೆ ಹೋಗಿದ್ದು. ಅಂದರೆ ಆಗಿನ ಅಲಹಾಬಾದ್ ಈಗಿನ Prayagraj ಕೂಡ ಆಗಿದೆ. ಇಂದಿರಾಗಾಂಧಿ ಹುಟ್ಟಿ ಬೆಳೆದಿರ್ತಕ್ಕಂಥ ಮನೆ ಕೂಡ ಇದು. ಇವಾಗ ಇದನ್ನು ಮ್ಯೂಸಿಯಂ ಕೂಡ ಮಾಡಿದ್ದಾರೆ. ಇದನ್ನು ಆನಂದ್ ಭವನ್ ಸಂಗ್ರಹಾಲಯ ಅಂತ ಕರೀತಾರೆ. ಮ್ಯೂಸಿಯಂ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ಹೊರಗಡೆಯಿಂದ ನೋಡಿ, ತುಂಬ ಜಾಗ ಕೂಡ ಇದೆ ಮುಂದೆ. ನೋಡಿ, ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಅವರು ಉಪಯೋಗಿಸ್ತಕ್ಕಂಥ ವಸ್ತುಗಳೆಲ್ಲ ಇಟ್ಟಿದ್ದಾರೆ. ಇಲ್ಲಿ ಕೂತಿ ಮಾತಾಡ್ತಕ್ಕಂಥ ಜಾಗ ಅಂತೆ ಇದು. ಯಾರಾದರೂ ಬಂದಾಗ ಮೀಟಿಂಗ್ ಮಾಡ್ತಿದ್ರಂತೆ. ನಂತರ ಇವ್ರು ಮಲಗ್ತಕ್ಕಂಥ ಕೊಠಡಿ ಮತ್ತು ಓದ್ತಕ್ಕಂಥ ಟೇಬಲ್ ಕೂಡ ಇಟ್ಟಿದ್ದಾರೆ. ಅಂದರೆ ಗ್ಲಾಸ್ ಎಲ್ಲ ಹಾಕ್ಸಿ ಯಾರು ಮುಟ್ದೇ ರೀತಿ ನೋಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮತ್ತು ಅವರು ಚಿಕ್ಕ ಹುಡುಗಿನಲ್ಲಿ ಇರ್ತಕ್ಕಂಥ ಫೋಟೋಸ್ ಎಲ್ಲ ಇದೆ ನೋಡಿ. ಸುಮಾರು ಫೋಟೋಸ್ ಎಲ್ಲ ಗೋಡೆ ಮೇಲೆ ಹಾಕಿದ್ದಾರೆ ವಾಲ್ಗೆಲ್ಲ. ನೆಹರು ಜೊತೆ ಇರ್ತಕ್ಕಂಥ ಸುಮಾರು ಫೋಟೋಸ್ ನೋಡ್ದೋ. ಮತ್ತು ಗಾಂಧೀಜಿ ಜೊತೆನೂ ಕೂಡ ಇದ್ದಾರೆ ನೋಡಿ. ಅಂದರೆ ನೋಡೋದಕ್ಕೆ ಖುಷಿ ಆಗುತ್ತೆ ಅವರು ಸಮಾರಂಭಗಳಲ್ಲಿ ಫೋಟೋ ತೆಗೆಸ್ಕೊಂಡಿರೋದು ನೋಡಿ. ಗಾಂಧೀಜಿ ಜೊತೆ ಅಲ್ಲೇ ಇದ್ದಾರೆ. ಅವರು ಸೀರೆ ಉಟ್ಕೊಂಡಾಗ, ಚಿಕ್ಕ ವಯಸ್ಸಲ್ಲಿ ಫ್ರಾಕ್ ಹಾಕ್ಕೊಂಡಾಗ ಈ ರೀತಿ ಇರ್ತಕ್ಕಂಥ ಫೋಟೋಸ್ ಎಲ್ಲ ನೋಡಿದ್ರೆ ತುಂಬಾ ಖುಷಿ ಕೂಡ ಆಯಿತು. ನೀವು ಕೂಡ ಒಂದು ಸತಿ ಅಲಹಾಬಾದ್ಗೆ ಹೋದರೆ ಆ ಮ್ಯೂಸಿಯಂ ಕೂಡ ಒಂದು ಸತಿ ನೋಡ್ಕೊಂಡು ಬನ್ನಿ, ತುಂಬಾ ಖುಷಿ ಕೂಡ ಆಗುತ್ತೆ. ಮನೆ ಅಂತೂ ಆಗಿನ ಕಾಲದಲ್ಲಿ ಅಷ್ಟು ಚೆನ್ನ ಚೆಂದವಾಗಿ ಕಟ್ಕೊಂಡಿದ್ರು. ತುಂಬಾ ಖುಷಿ ಆಗುತ್ತೆ ಮನೆ ನೋಡಿದ್ರಂತೂ. ಒಳಗಡೆಯಿಂದ ನೋಡಿದ್ರೆ ತುಂಬ ಖುಷಿ ಆಯಿತು ನೋಡಿ. ನಾನು ಕೂಡ ಒಂದು ಫೋಟೋ ತೆಗೆಸ್ಕೊಂಡೆ. ಇಲ್ಲಿ ನೋಡಿ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ. ಹೊರಗಡೆಯಿಂದನೂ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. Thank you for watching.